LinganamakkiDam OPEN ಹಾಗೂ ಜೋಗ ಜಲಪಾತ ತುಂಬಿ ಹರಿಯುತ್ತಿದೆ. ನಮಸ್ಕಾರ ಸ್ನೇಹಿತರೆ, ಹೌದು, LinganamakkiDam ಇತ್ತೀಚಿನ ದಿನಗಳಲ್ಲಿ ಭಾರೀ ಮಳೆಯಾಗುತ್ತಿದ್ದು ಸುಮಾರು 93.8% ಅಷ್ಟು ತುಂಬಿದೆ. ಲಿಂಗನಮಕ್ಕಿ ಅಣೆಕಟ್ಟು Shivamogga ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಶರಾವತಿ ನದಿಯ ಮೇಲೆ ನಿರ್ಮಿಸಲಾಗಿದೆ. ಇದು 1964ರಲ್ಲಿ ಪೂರ್ಣಗೊಂಡು ಉದ್ಘಾಟನೆ ಮಾಡಲಾಯಿತು. ಇದರ ಉದ್ದೇಶ ಮುಖ್ಯವಾಗಿ ಜಲವಿದ್ಯುತ್ ಉತ್ಪಾದನೆಗಾಗಿ ನಿರ್ಮಿಸಲಾಯಿತು. ಇದನ್ನು ನಾವು ಶರಾವತಿ ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ ಅಂತ ಕರೆಯುತ್ತೇವೆ. ಡ್ಯಾಮ್ನ ರಚನೆ ಮತ್ತು ಸಾಮರ್ಥ್ಯ ನೋಡುವುದಾದರೆ, ಡ್ಯಾಮ್ನ ಉದ್ದ ಸುಮಾರು 2.7 ಕಿಲೋಮೀಟರ್, ಅರೌಂಡ್ 1.7 ಮೈಲ್ಸ್. ಡ್ಯಾಮ್ನ ಎತ್ತರ ಸಮುದ್ರ ಮಟ್ಟದಿಂದ ಸುಮಾರು 1819 ಅಡಿ, ಅಂದರೆ 555 ಮೀಟರ್. ನೀರಿನ ಸಂಗ್ರಹ ಸಾಮರ್ಥ್ಯ ಸುಮಾರು 152 TMC, ಅಂದರೆ 1000 ಮಿಲಿಯನ್ ಕ್ಯೂಬಿಕ್ ಫೀಟ್. ಆಳ ಗರಿಷ್ಠವಾಗಿ ಸುಮಾರು 100 ಮೀಟರ್, ಅಂದರೆ 330 ಅಡಿ. ಜಲಾಶಯದ ವ್ಯಾಪ್ತಿ ಸುಮಾರು 300 ಸ್ಕ್ವೇರ್ ಕಿಲೋಮೀಟರ್ ಪ್ರದೇಶವನ್ನು ಆವರಿಸುತ್ತದೆ. ನಿರ್ಮಾಣದ ಸಮಯದಲ್ಲಿ 100ಕ್ಕೂ ಹೆಚ್ಚು ಹಳ್ಳಿಗಳು ಜಲಾಶಯದೊಳಗೆ ಸೇರಿಕೊಂಡಿವು. ಇಲ್ಲಿ ಒಟ್ಟು 10 ಘಟಕಗಳು ಇದ್ದು ಸುಮಾರು 1035 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಆಗುತ್ತದೆ. Karnataka ಕ್ಕೆ ಮುಖ್ಯ ವಿದ್ಯುತ್ ಪೂರೈಕೆ ಮಾಡುವ ಅಣೆಕಟ್ಟಾಗಿದೆ. ಲಿಂಗನಮಕ್ಕಿ ಅಣೆಕಟ್ಟಿನ ಇತ್ತೀಚಿನ ನೀರು ಬಿಡುವಿಕೆ ಮಾಹಿತಿ ನೋಡುವುದಾದರೆ, LinganamakkiDam ಇಂದು 15,000 ಕ್ಯೂಸೆಕ್ಸ್ ನೀರು ಶರಾವತಿ ನದಿಗೆ ಬಿಡಲಾಗಿದೆ. ನೀರಿನ ಮಟ್ಟ 1816.2 ಅಡಿ, ಸುಮಾರು 93.8% ತುಂಬಿದೆ. ಕಳೆದ 24 ಗಂಟೆಯಲ್ಲಿ ಅಣೆಕಟ್ಟಿಗೆ 48,393 ಕ್ಯೂಸೆಕ್ಸ್ ನೀರು ಒಳಹರಿವು ಆಗಿದೆ. ಇದನ್ನು ನಿಯಂತ್ರಿಸಲು 11 ಬಾಗಿಲುಗಳನ್ನು ತೆರೆಯಲಾಗಿದೆ. ನೀರಿನ ಹರಿವು ಮುಂದಿನ ಮಳೆ ಹಾಗೂ ಒಳಹರಿವು ಆಧರಿಸಿ ಹೆಚ್ಚಿಸಬಹುದು ಅಥವಾ ಕಡಿಮೆ ಮಾಡಬಹುದು. ಕೆಲವು ದಿನಗಳಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಬಿಡುತ್ತಿರುವುದರಿಂದ ಜೋಗ ಜಲಪಾತದಲ್ಲಿ ಭಾರೀ ನೀರಿನ ಹರಿವು ಕಾಣಿಸುತ್ತದೆ. ಈ ನೀರು ಜೋಗ ಜಲಪಾತ ತಲುಪಲು ಸುಮಾರು 2 ಗಂಟೆಗಳ ಸಮಯ ತೆಗೆದುಕೊಳ್ಳುತ್ತದೆ. 4 ಮುಖ್ಯ ಧಾರೆಗಳಾದ ರಾಜ, ರಾಣಿ, ರೋರರ್, ರಾಕೆಟ್ ಎಲ್ಲವೂ ಈಗ ಸಂಪೂರ್ಣ ಶಕ್ತಿಯಲ್ಲಿ ಹರಿಯುತ್ತಿದ್ದು, ನೀರಿನ ಪ್ರಮಾಣ ಪ್ರತಿ ಸೆಕೆಂಡ್ಗೆ 50,000ರಿಂದ 60,000 ಕ್ಯೂಸೆಕ್ ನೀರು ಜೋಗ ಜಲಪಾತದಲ್ಲಿ ಹರಿಯುತ್ತಿದೆ. ಒಟ್ಟು ಎತ್ತರ 829 ಅಡಿ, ಅಂದರೆ 253 ಮೀಟರ್. 4 ಪ್ರಮುಖ ಧಾರೆಗಳ ಎತ್ತರವೂ ಒಂದೇ, ಆದರೆ ನೀರಿನ ಹರಿವು ಬೇರೆ ಬೇರೆ. ಇದು ಭಾರತದ ಎರಡನೇ ಅತಿ ಎತ್ತರದ ಜಲಪಾತವಾಗಿದೆ. ಇಂತಹ ಗರಿಷ್ಠ ನೀರಿನ ಹರಿವು ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಮಾತ್ರ ಕಂಡುಬರುತ್ತದೆ. ಒಟ್ಟಾರೆ ಜೋಗ ಜಲಪಾತವು ವಿದ್ಯುತ್, ನೀರಿನ ಬಳಕೆ, ಪ್ರವಾಸೋದ್ಯಮ ಮತ್ತು ಪರಿಸರ ಎಲ್ಲದರಲ್ಲಿಯೂ ಬಹಳ ಉಪಯುಕ್ತವಾಗಿದೆ. ಕೊನೆಯದಾಗಿ, ಈಗಿನ ಪರಿಸ್ಥಿತಿಯಲ್ಲಿ ಜೋಗ ಜಲಪಾತವು ತನ್ನ ಪರಮ ಸೌಂದರ್ಯದಲ್ಲಿ ಹರಡಿದ್ದು, ಪ್ರವಾಸಿಗರಿಗೆ ಇದು ಗೋಲ್ಡನ್ ಟೈಮ್ ಎಂದು ಹೇಳಬಹುದು. ಇಲ್ಲಿಗೆ ನನ್ನ ವಿಡಿಯೋ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.
ಅಷ್ಟೇ.